ನೋಡಿರಿ, ಹಿಟ್ಟು ತಗಂದು ಹಿಂಗೆ ತಗಂದು ಹೋಳಿಗೆ ತ ಹೋಳಿಗೆ ಮಾಡಿ. ಇದು ನೋಡಿರಿ, ಮಣಿ ಅವಶ್ಯಕತೆಯೇ ಇಲ್ಲ. ಹಾಂ, ಮಣಿ ತಗಂದ್ರಾಗ ಏನು ಅವು ಚೆನ್ನಾಗಿ ಬರಲ್ಲ ಹೋಳಿಗೆ. ಇದ್ರಾಗ ನೋಡಿರಿ, ಊಟದ ತಟ್ಟೆ ಇದು ತಗಂದು ಎಣ್ಣೆ ಹಚ್ಕೊಂಡು ಸುಣ್ಣ ತಗಂದು ನಿಮ್ಗೆ ಎಷ್ಟು ಬೇಕು ಅಷ್ಟು ತಗೊಳ್ರಿ. ನಿಮ್ಗೆ ಎಷ್ಟು ಇದು ಅಳತೆ ಗೊತ್ತಾಕತ್ತೆ ಅಷ್ಟು ತಗಂದು ಕವರ್ನಾಗ ತೊಟ್ಟ ಅವಶ್ಯಕತೆನೇ ಇಲ್ಲ. ಇದೇ ಚೆನ್ನಾಗ ಹೋಳಿಗೆ ತೊಟ್ಟಕ್ಕ. ಕವರ ಒಂದ್ರ ಮೇಲೆ ಒಂದು ಹಾಕ್ಯಂದ್ರೆ ಹೋಳಿಗೆ ಚೆನ್ನಾಗಾಗಲ್ಲ. ನೀವು ಎಷ್ಟು ಬೇಕಾದ್ರೆ ಆಗಲ್ಲ ತೊಟ್ಕೊಂಬೋದು. ಮನೆಗಾದ್ರೆ ಅಸಲು ಅನುಕೂಲ ಆಗಲ್ಲ. ಹಿಂಗೆ ತಗಂದು ರೊಟ್ಟಿ ತಗೊಂಡು ತಗೊಂಡು ಹಾಕ್ಬೋದು.
ಅಪ್ಪಾಜಿ ಮೊಬೈಲ.
ಹೋಳಿಗೆ ಚೆನ್ನಾಗಿ ಆಗ್ತಾವು. ಚೂರು ಎಣ್ಣೆ ಹಾಕ್ರಿ ಹಿಂಗೆ. ಎಣ್ಣೆ ಕೂಡ ಕಡೆಗೆ ಹೋಗಲ್ಲ ಇದ್ರಾಗ ತೊಟ್ಟಿದ್ರ, ಹೋಳಿಗೆ ತೊಟ್ಟಿದ್ರ.